ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನ ಎಲ್ಲ ಪತ್ರಿಕಾ ಸಿಬ್ಬಂದಿಗಳಿಗೆ ಮೊಟ್ಟ ಮೊದಲನೇದಾಗಿ ಸ್ವಾಗತ ಕೋರುತ್ತಾ, ಕಾರ್ಯಕ್ರಮ ಈ ಪತ್ರಿಕಾಗೋಷ್ಠಿಗೆ ಕಲಬುರಗಿ ಜಿಲ್ಲೆಯ ಮಾಜಿ ಕಾರ್ಪೊರೇಟರ್ ಮತ್ತು ಚೇರ್ಮನ್ ಮತ್ತು ಅದೇ ರೀತಿಯಾಗಿ ಭಾರತೀಯ ಬೌದ್ಧ ಮಹಾಸಭೆಯ ರಾಜ್ಯಾಧ್ಯಕ್ಷರು ಕರ್ನಾಟಕ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಹಿರಿಯ ದಲಿತ ಮುಖಂಡರು ಮತ್ತು DS4ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಮೂಲ್ಬಾತಿ ಸರ್ ಅವರು ಆಗಮಿಸಿದ್ದಾರೆ. ಇನ್ನೋರ್ವ ನಮ್ಮ ಸಹಪಾಠಿ ಮತ್ತು BSIನ ಆಕ್ಟಿವ್ ವರ್ಕರ್ ಆಗಿರ್ತಕ್ಕಂಥ ವಿಷ್ಣುಕಾಂತ್ ಕೆ ಹುಡುಗಿಕರ್ ಅವರು ಸಹ ಆಗಮಿಸಿದ್ದಾರೆ. ವಿಷಯ ಸುಮಾರು ಬೀದರ್ ಜಿಲ್ಲೆಯಲ್ಲಿ ಒಂದು 60ರಿಂದ 70 ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಹಲವಾರು ಸಮುದಾಯದವರು, ಸ್ಪೆಸಿಫಿಕ್ ಆಗಿ ಒಂದೇ ಸಮುದಾಯ ಅಂತಲ್ಲ, SC STಗಳು ಮತ್ತು OBCಗಳು ಕುರಿತಂತೆ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಭೂಮಿ ಉಳುಮೆ ಮಾಡಿಕೊಂಡು. ಆದರೆ ಇವಾಗ ನಮ್ಮ ಬೀದರ್ ಜಿಲ್ಲೆಯವರೇ ಅರಣ್ಯ ಸಚಿವರಾಗಿದ್ದಾರೆ. ವಿಷಯ ಬಂದ್ಬಿಟ್ಟು 40ರಿಂದ 60, 50 ವರ್ಷಗಳಿಂದ ಏನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೆಲವೊಂದು ಕಡೆ ಸಿ ಫಾರಂ ಕೊಟ್ಟಿದ್ದಾರೆ, ಕೆಲವೊಂದು ಕಡೆ ಫಾರಂ ನಂಬರ್ 10 ಆಗಿದೆ, ಕಬ್ಜಾ ಕೂಡ ಇದೆ. ಆದರೆ ಅರಣ್ಯ ಇಲಾಖೆಯಿಂದ ಒತ್ತುವರಿ ಅಂಥೇಳಿ ಅಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಏನೋ ಮಾಡ್ಕೊಂಡಿದ್ದಾರೆ. ಆ ಭೂಮಿನ ಬಿಡುಗಡೆಗೊಳಿಸಬೇಕು ಮತ್ತು ದಿನಾಂಕ 17ರಂದು ವಿಶೇಷ ಸಚಿವ ಸಂಪುಟ ಏನು ಕಲಬುರಗಿಯಲ್ಲಿ ಜರುಗ್ತಾ ಇದೆ, ಆ ಸಚಿವ ಸಂಪುಟಕ್ಕೆ ಬೀದರ್ ಜಿಲ್ಲೆಯಿಂದ ಒಂದು ನಿಯೋಗನ ಮತ್ತು ಅದೇ ರೀತಿ ಉಳುಮೆ ಮಾಡ್ತಕ್ಕಂಥ ಎಲ್ಲ ರೈತರನ್ನ ಕರ್ಕೊಂಡೋಗಿ CM ನೇತೃತ್ವದಲ್ಲಿ ಮೆಮೊರಂಡಮ್ ಕೊಡ್ಬೇಕಂತ ಹೇಳಿ ಮಾನ್ಯವರು ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ಇಡೀ 10 ಜಿಲ್ಲೆಗಳಲ್ಲಿ, ಅಂದರೆ ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ, ಬೀದರಿಂದ ಬಳ್ಳಾರಿವರೆಗೆ ಒಂದು ದೊಡ್ಡ ಹೋರಾಟವನ್ನು ರೂಪಿಸಿದ್ದಾರೆ. ಇವತ್ತಿನ ದಿನ ಇಲ್ಲಿ ಬೀದರಲ್ಲಿ ಆ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇನ್ನೂ ಹೆಚ್ಚಿನ ವಿವರ ಈ ವಿಷಯ ಕುರಿತು ಮಾನ್ಯ ಶ್ರೀ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ತಿಳಿಸ್ಕೊಡ್ಬೇಕಾಗಿ ಅವರಲ್ಲಿ ವಿನಂತಿ.
ಬೀದರ್ ಜಿಲ್ಲೆಗೆ ಇದು ಎರಡನೇ ಬಾರಿ, ಮೂರನೇ ಬಾರಿ ಅರಣ್ಯ ಸಚಿವ ಸ್ಥಾನ ಸಿಗೋದು. ಮತ್ತು ಈ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಹೆಚ್ಚು ಅರಣ್ಯ ಪ್ರದೇಶ ಕೂಡ ಬೀದರ್ ಜಿಲ್ಲೆಯಲ್ಲಿದೆ. ಹೀಗಾಗಿ ಸುಮಾರು 40 ವರ್ಷಗಳಿಂದ ಜನ ಈ ಜಿಲ್ಲೆಯಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಕೇವಲ ಬೀದರ್ ಇಲ್ಲ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ 1955ಕ್ಕಿಂತ ಮುಂಚೆಯಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಹೈದರಾಬಾದ್ ಕರ್ನಾಟಕ ಒಂದು ಬಾರಿ ಇತ್ತು, ಆನಂತರ ಮೈಸೂರು ಕರ್ನಾಟಕ ಇತ್ತು, ಆನಂತರ ಕರ್ನಾಟಕ. ಈ ಮೂರು ಅವಧಿಯಲ್ಲೂ ಸಹಿತ ಜನ ಅಲ್ಲಿ ಆ ಜಮೀನು, ಸದರಿ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಯಾರೂ ಅವರಿಗೆ ಅಲ್ಲಿ ಒಕ್ಕಲೆಬ್ಬಿಸೋ ಕಾರ್ಯಕ್ರಮ ಮಾಡಿದ್ದಿಲ್ಲ. ಆದರೆ ಇತ್ತೀಚಲಾಗಿ ಮಾನ್ಯ ಸಚಿವರು ಇಡೀ ಬೀದರ್ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ವಿ, ನೀವೇನು 40-50 ವರ್ಷಗಳಿಂದ ಪಟ್ಟಾ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದೀರಿ ಅಥವಾ ಸಿ ಫಾರ್ಮ್ ಪಡ್ಕೊಂಡಿದ್ದೀರಿ, ನೀವೆಲ್ಲ ನಮ್ಮ ಜಮೀನಲ್ಲಿ ಇದ್ದೀರಿ ಅಂತೇಳಿ ಆಯಾ ತಹಸೀಲ್ದಾರ್ ಮೂಲಕ ನೋಟಿಸ್ ಕೊಡಿಸಿದ್ದಾರೆ. ವಿಶೇಷವಾಗಿ ಔರಾದ್ ತಾಲೂಕದಲ್ಲಿ 3,500 ಜನರಿಗೆ ಇದರ ನೋಟಿಸ್ ಕೊಟ್ಟಿವೆ. ಜನರ ಬದುಕನ್ನು ರೂಪಿಸಬೇಕಾಗಿರ್ತಕ್ಕಂಥ ಸರ್ಕಾರ 40-50 ವರ್ಷಗಳಿಂದ ಸುಮ್ಮನೆ ಕೂತು ಇವತ್ತು ಅವರಿಗೆ ಒಕ್ಕಲೆಬ್ಬಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಜನಜಾಗೃತಿ ಮಾಡಿ ರೈತರ ಒಂದು ಹಿತಾಸಕ್ತಿ ಕಾಪಾಡ್ಲಕ್ಕ ನಾವೆಲ್ಲ ಸಂಘಟನೆ ಮೂಲಕ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಒಂದು ಸಮಸ್ಯೆ, ಇದು ಬರೀ ದಲಿತರ ಸಮಸ್ಯೆ ಇಲ್ಲ, ಬರೀ ಲಿಂಗಾಯತರ ಸಮಸ್ಯೆ ಇಲ್ಲ. ಯಾರ್ಯಾರು ಗೈರಾಣ ಭೂಮಿ ಅಥವಾ ಸರ್ಕಾರಿ ಜಮೀನಲ್ಲಿ 40-50 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾರ, ಅವರ ಹಕ್ಕು ರಕ್ಷಣೆಗಾಗಿ ನಾವೆಲ್ಲ ಬೆಂಬಲ ಸೂಚಿಸ್ತಾ ಇದ್ದೀವಿ. ಇದೇ ರೀತಿ ದಕ್ಷಿಣ ಕರ್ನಾಟಕದಲ್ಲಿ ಕಾಫಿ ಪ್ಲಾಂಟರ್ಗಳಿಗೆ ಅವರಿಗೆಲ್ಲ 2 ಎಕರೆ 3 ಎಕರೆ ಕೆಲವೊಂದ್ ಕಡೆ ಲೀಸ್ ಕೊಟ್ಟಿದ್ದಾರೆ, ಕೆಲವೊಂದ್ ಕಡೆ ಅವರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಆಗ್ಬಾರ್ದು ರಾಜ್ಯದಲ್ಲಿ. ರಾಜ್ಯದ ಜನತೆ ಒಂದೇ, ರಾಜ್ಯದ ಕಾನೂನು ಒಂದೇ. ಹಾಗಿದ್ದಲ್ಲಿ ಮಾನ್ಯ ಸಚಿವರಿಗೆ ನಾವು ಈ ಮಾಧ್ಯಮ ಮಿತ್ರರ ಮೂಲಕ ಮನವಿ ಮಾಡ್ಕೊತಾ ಇದ್ವಿ. ತಾವು ಯೋಗಯಾಗಾಗಿ ಈ ಜಿಲ್ಲೆಯವರಾಗಿದ್ದೀರಿ ಮತ್ತು ಜಿಲ್ಲೆಯ ಜನರ ಹಿತಾಸಕ್ತಿ ಕಾಪಾಡೋ ಜೊತೆಗೆ ಕಾನೂನು ಸಹಿತ ಪಾಲನೆ ಮಾಡ್ಬೇಕಾಗ್ತದೆ. ಇಲ್ಲ ನಮ್ಗೆ ಕಾನೂನು ಬಿಟ್ಟು ಜಮೀನು ಕೊಡು ಅಂತ ಹೇಳ್ತಾ ಇಲ್ಲ. ನಾವ್ ಯಾರ್ಯಾರು ಪಟ್ಟ ಲ್ಯಾಂಡ್ ಅಲ್ಲಿ ಇದ್ದೀವಿ, ಪಟ್ಟ ಮಾಡ್ಕೊಂಡಿದ್ದೀವಿ. ಬಸವಕಲ್ಯಾಣಲ್ಲಿ ಕಲ್ಯಾಣಲ್ಲಿ ಪೇಟ್ ಬಾಲ್ಗುಂದ ಅಂತ ಇದೆ, ಅಲ್ಲಿ 9-10 ಜನ ಪಾಣಿ ಪತ್ರಿಕೆಯಲ್ಲಿ ಬಂದಿದ್ದಾರೆ 10-20 ವರ್ಷದಿಂದ. ಈಗ ಇತ್ತಿತ್ತಲಾಗಿ ಒಂದು ವರ್ಷ ಮುಂಚೆ ಅವ್ರನ್ನ ಅಲ್ಲಿಂದ ಒಕ್ಕಲೆಬ್ಬಿಸಿ ಸಸಿ ನೆಡೋ ಕಾರ್ಯಕ್ರಮ ಮಾಡಿದ್ದಾರೆ. ಆದ್ರೆ ಜನರ ಮೇಲೆ ಸರ್ಕಾರನೇ ಒತ್ತುವರಿ ಮಾಡ್ದಂಗೆ ಅನಿಸ್ತಾ ಇದೆ. ನೀವು ಪಟ್ಟ ಮಾಡೋ ಮುಂದೆ ನಿಮ್ಗೆ ಈ ಜಮೀನ್ ಯಾರ್ದಂತ ಗೊತ್ತಿಲ್ವಾ? ಹೀಗೆ ಹಲವಾರು ಹಳ್ಳಿಗಳಲ್ಲಿ. ಮತ್ತೆ ಇನ್ನೊಂದು, ಸರ್ಕಾರಿ ಜಮೀನು ಕಬಳಿಸೋ ಸಲುವಾಗಿ ಗ್ರಾಮಗಳ ಹೆಸರೇ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಒಂದು ಊರಿಗೆ ಬರ್ತಿತ್ತಂದ್ರೆ ಎರಡನೇ ಊರಿಗೆ ಹಾಕ್ಬಿಟ್ಟಾರ. ಫಾರ್ ಎಕ್ಸಾಂಪಲ್ ಜೀರ್ಗಾ ಶೆಂಬೆಳ್ಳಿ ಜಮೀನ್ ಬರೋದು ಶೆಂಬೆಳ್ಳಿ ವ್ಯಾಪ್ತಿಯಲ್ಲಿ, ಗ್ರಾಮ ವ್ಯಾಪ್ತಿಯಲ್ಲಿ.
ಶೆಂಬೆಳ್ಳಿ
ಆದ್ರೆ ಸರ್ವೆ ನಂಬರ್ ತೋರಿಸೋದು ಜೀರ್ಗಾ ಅಂತೇಳಿ.
96 86.
ಇಂಥ ಹಲವಾರು ಸಮಸ್ಯೆಗಳು ಜಿಲ್ಲೆಯಲ್ಲವ. ಮಾನ್ಯ ಸಚಿವರು ನಾವು ಮನವಿ ಮಾಡ್ಕೋತಾ ಇದ್ವಿ. ನಾವು ಮೊದಲು ಈ ಸಮಸ್ಯೆ ತಮ್ಗೆ ಗಮನ ತರಬಸ್ತಾ ಇದ್ವಿ. ಅದಕ್ಕೆ ನಾಳೆ ಅಥವಾ ಈ ಒಂದು 17ನೇ ತಾರೀಕಿಗೆ ಏನು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಗುಲ್ಬರ್ಗಕ್ಕ, ಅಲ್ಲಿ ನಾವು ಈ ಜನರ ಒಂದು ಈ ವಿಷಯ ತಗೊಂಡು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿ ಏನು ಅನ್ಯಾಯ ಇದೆ ರೈತರಿಗೆ, ಆ ರೈತರಿಗೆ ನ್ಯಾಯ ಸರಿ ಕೊಟ್ಟು ಅವರ ಜೀವನ ಸರಿ ಮಾಡ್ಸೋಕ್ಕೆ ನಾವು ಅಲ್ಲಿ ಮಾತುಕತೆಗೆ ಟೈಮ್ ಕೇಳಿದ್ದೀವಿ. ಒಂದು ಪ್ರತಿಭಟನೆ ಮಾಡ್ಬೋದು ಅಥವಾ ಅಲ್ಲಿ ನಿಯೋಗ ಮೂಲಕ ಭೇಟಿ ಆಗ್ಬೋದು. ಈ ಪತ್ರಿಕೆ ಮೂಲಕ ನಾವು ಹೇಳ ಬಯಸೋದೇನಂತಂದ್ರೆ, ಇತ್ತಿತ್ತಲಾಗಿ ಸಾಕಷ್ಟು ರಾಜ್ಯದಲ್ಲಿ ಸಮಸ್ಯೆಗಳಾಗ್ತಾ ಇದೆ.
ಮತ್ತೆ ಈ ಹೋರಾಟದಿಂದ ರಾಜ್ಯದಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋದು ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ನಡೆಯುವ 17 ತಾರೀಕು ನಡೆಯತಕ್ಕಂಥ ಒಂದು ಸಚಿವ ಸಂಪುಟದಲ್ಲಿ ತಾವೇನು ಬಜೆಟ್ ಭಾಷಣ ಮಾಡ್ತಾ ಇದ್ರಿ, ತಾವೇನು ಏನು ಎಲೆಕ್ಷನ್ ಪ್ರಣಾಳಿಯಲ್ಲಿ ಹೇಳ್ತಾ ಇದ್ರಿ, ನಾವು ರೈತರಿಗೆ ಎಲ್ಲ ರೀತಿ ನ್ಯಾಯ ಒದಗಿಸ್ತೀವಿ ಅಂತೇಳಿ. ಇವತ್ತು ಈ ಭಾಗದಾಗ ಸುಮಾರು 7 ಜಿಲ್ಲೆ ಅಥವಾ 14 ಜಿಲ್ಲೆಯಲ್ಲಿ ಒಂದು 30,000ಕ್ಕಿಂತ ಹೆಚ್ಚು ರೈತರು ಈ ಸಮಸ್ಯೆಯಿಂದ ಪೀಡಿತರಾಗಿದ್ದಾರೆ. ಅದಕ್ಕೆ ಈ ಒಂದು ಸಮಸ್ಯೆ ಕಾನೂನಾತ್ಮಕ ತೊಡಕಿನಿಂದ ಬಗೆಹರಿಸಬೇಕು ಅಂತಂದ್ರ 55ರಲ್ಲಿಂದ ಎಲ್ಲಿ ಗೆಜೆಟ್ ಇದೆ ಫಾರೆಸ್ಟ್ ಅಂತೇಳಿ, ಅರಣ್ಯ ಅಂತೇಳಿ, ಅಲ್ಲಿಯೂ ಸಹಿತ ನೀವು ಮಂಗಳೂರಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದೀರಿ. ಹಾಗೇನೆ ನಾವು ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ತಾವೀಗೇನು 17 ತಾರೀಕಿಗೆ ವಿಶೇಷ ಸಚಿವ ಸಂಪುಟ ಸಭೆ ಕರಿತಾ ಇದ್ದೀರಿ. ಈ ಭಾಗದ ಜನರ ಆರ್ಥಿಕ ಬೆಳವಣಿಗೆ ಬಯಸೋದಾದ್ರ ತಾವು ಈ ಬಗ್ಗೆ ಒಂದು ಗಂಭೀರವಾಗಿ ಚಿಂತನೆ ಮಾಡಿ ಒಂದು ಸಚಿವ ಸಂಪುಟದಲ್ಲಿ ಉಳುವನೇ ಒಡೆಯ ಏನು ಕಾನೂನಿದೆ ಆ ಕಾನೂನು ಪ್ರಕಾರ ಜಾರಿ ಮಾಡಿ ತಾವು ತೀರ್ಮಾನ ತಗೋಬೇಕು. ಈ ತೀರ್ಮಾನ ತಗೊಳ್ಳೋದ್ರಿಂದ ಇಲ್ಲೇನು ವಲಸೆ ಹೋಗ್ತಾ ಇದ್ದಾರೆ ಜನ ಹೈದರಾಬಾದ್ಗೆ, ಮುಂಬೈಗೆ ಮತ್ತು ಬೆಂಗಳೂರಿಗೆ. ಇವ್ರು ಯಾರು ತಾಜ್ ಮಹಲ್ ನೋಡಕ್ ಹೋಗ್ತಾ ಇಲ್ಲ ಮುಂಬೈ, ಯಾರು ಚಾರ್ಮಿನಾರ್ ನೋಡಕ್ ಹೋಗ್ತಾ ಇಲ್ಲ ಹೈದರಾಬಾದ್. ಇವರೆಲ್ಲ ಇಲ್ಲಿ ದುಡಿಯೋಕೆ ಅವಕಾಶ ಇಲ್ಲ, ಇಲ್ಲಿ ಉದ್ಯೋಗ ಇಲ್ಲ, ನಮ್ಗೆ ಅವಕಾಶ ಇಲ್ಲ ಅಂತೇಳಿ ಆ ಕಡೆ ಮೈಗ್ರೇಟ್ ಆಗ್ತಾ ಇದ್ದಾರೆ, ಗೂಳಿ ಹೋಗ್ತಾ ಇದ್ದಾರೆ. ಇದು ಶಾಶ್ವತ ಗೂಳಿ ತಪ್ಪಿಸಕ್ಕೊಂದು ಆರ್ಥಿಕ ಯೋಜನೆಯಲ್ಲಿ ಜಮೀನು ಹಂಚಬೇಕಂತ ಹೇಳಿ ಸಂವಿಧಾನ ಹೇಳ್ತಾ ಇದೆ. ಅದಕ್ಕೆ ತಾವು ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ತಾವು ಇದ್ದೀರಂತ ಭಾಷಣ ಮಾಡ್ತೀರಿ. 17 ತಾರೀಕಿಗೆ ತಾವು ವಿಶೇಷ ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯ ತಗೊಂಡು ತಾವು ಅದು ಸಾಬೀತುಪಡಿಸಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ಇದನ್ನ ಆಗ್ಲಿಲ್ಲ ಅಂತಂದ್ರೆ ಒಂದು ತಿಂಗಳ ಕಾಲಾವಕಾಶ ಕೊಟ್ಟು ಇದು ಜನಾಂದೋಲನ ಇಡೀ ರಾಜ್ಯಾದ್ಯಂತ ಒಂದು ಜನಾಂದೋಲನ ಮಾಡ್ತೀವಿ. ಯಾಕಂದ್ರ ಈ ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರ ಇದೇ ಸೇಮ್ ಫಾರೆಸ್ಟ್ ಲ್ಯಾಂಡ್ ಅಲ್ಲೇ ತಾವು ನೋಡ್ತಾ ಇದ್ರೆ ಇತ್ತೀಚಲಾಗಿ ಒಂದು ಹಗರಣ ಬಂದಿದೆ. ಏನು AICC ಅಧ್ಯಕ್ಷರು 5 ಎಕರೆ ಜಮೀನು ಬುದ್ಧಿವಾರ ತಗೊಂಡಿದ್ದಾರೆ ಅನ್ನೋ ಒಂದು ಸಮಸ್ಯೆ ರಾಜ್ಯದಲ್ಲಿ ಚರ್ಚೆ ಆದಾಗ, ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಮೂಡಾದಲ್ಲಿ ಪ್ಲಾಟ್ಗಳು ತಗೊಂಡಿದ್ದಾರೆ. ಮೂರನೇ ಒಂದು ಪ್ರಕರಣ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ತಮ್ಮ ಅಮರ್ ಖಂಡ್ರೆ ಅವರು 27 ಎಕರೆ ಅದು ಅರಣ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಜಮೀನು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಇದೊಂದಾದ್ರೆ ನಾವು ಇಡೀ ಪ್ರವಾಸ ಮಾಡಿದೆವು ಜಿಲ್ಲೆಯಲ್ಲಿ, ಅಲ್ಲಿ ಎಲ್ಲ ಕಡೆ ಸಮಸ್ಯೆ ಕೇಳಿದೆವು. ಒಂದು ಶ್ರೀಮಂತ ವರ್ಗದವರಿಗೆ ಇದೇ ಜಮೀನಲ್ಲಿ ನೀವು ಮುಟೇಶನ್ ಮಾಡಿದ್ದೀರಿ.
ಯಾರು ಬಡವರು ಇದ್ರಾಗ ಅವಲಂಬನೆ ಆಗಿದ್ದಾರೆ, ಯಾರು ಡಿಪೆಂಡೆಂಟ್ ಆಗಿದ್ದಾರೆ, ಅವ್ರನ್ನ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಕೆಲವರಿಗೆ ಸಿ ಫಾರ್ಮ್ ತನಕ ಕೊಟ್ಟಿದ್ದಾರೆ, ಕೆಲವರಿಗೆ ಮುಟೇಷನ್ ಮಾಡಿದ್ದಾರೆ, ಕೆಲವರಿಗೆ ಪಾಣಿಯಲ್ಲಿ ಬಂದಿವೆ. ಪೊಸಿಷನ್ ಒಂದ್ ಕಡೆ ಇದೆ, ಪಾಣಿ ಒಂದ್ ಕಡೆ ತೋರಿಸ್ತಾರೆ. ಒಂದು ಹೆಸರು ತಂದೆ ಹೆಸರು ತಪ್ಪು ಮಾಡಿದ್ರೆ ಅಥವಾ ಫಲಾನುಭವಿ ಹೆಸರು ತಪ್ಪು ಮಾಡಿದ್ರೆ, ಇವೆಲ್ಲ ನೋಡಿದಾಗ ಇಲ್ಲಿ ಕಾಣದ ಕೈ ಕೆಲಸ ಮಾಡಿದೆ ಶ್ರೀಮಂತರ ಪರವಾಗಿ. ಅದಕ್ಕೆ ಬಡವರು ಶ್ರೀಮಂತರ ಅನ್ನದೇ ಎಲ್ಲರಿಗೂ ಒಂದು ನ್ಯಾಯ ಕೊಡಬೇಕು ಅಂತ ಹೇಳಿ ವಿಶೇಷವಾಗಿ ಇದರಲ್ಲಿ 80% ಜನ ಹಿಂದುಳಿದ ವರ್ಗದವರು ಮತ್ತು ದಲಿತರಿಗೆ ಅನ್ಯಾಯ ಆಗಿದೆ, ಒಟ್ಟಾರೆ ಆಗಿದೆ ಅನ್ಯಾಯ. ಅದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಸಮಸ್ಯೆ ಗುರಿಯಾದವರು ದಲಿತ ಮತ್ತು ಹಿಂದುಳಿದವರು. ಹಂಗಾಗಿ ಮತ್ತೊಮ್ಮೆ ನಾವು ಈ ಪತ್ರಿಕಾ ಗೋಷ್ಠಿ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡೋದಂತಂದ್ರ, ನಾವೇನ್ 40 ವರ್ಷಗಳಿಂದ ಕೆಲಸ ಮಾಡ್ಕೊತ ಅಲ್ಲಿ ಉಳುಮೆ ಮಾಡ್ಕೊತ ಬಂದ್ವಿ, ಆ ಜಮೀನು ಉಳುವನೆ ಒಡೆಯನಾಗ್ಬೇಕಂತ ಕಾಯ್ದೆ ಇದೆ, ಆ ಕಾಯ್ದೆ ಪ್ರಕಾರ ನಾವು ಮಾಡ್ಬೇಕು. ಮತ್ತೆ ಈಗಾಗಲೇ ಒಕ್ಕಲೆಬ್ಸಿದ್ರಿ ಎಲ್ಲರಿಗೆ ನೀವು ವೆಕೆಟ್ ಮಾಡ್ರಿ ವೆಕೆಟ್ ಮಾಡಿದ್ರಿ, ಅವ್ರಿಗೆ ಮತ್ತೆ ಅಲ್ಲೇ ಅವ್ರಿಗೆ ಅವಕಾಶ ಕಲ್ಪಿಸಿ ಮಾಡ್ಬೇಕು. ಮತ್ತೇನು ನೋಟಿಸ್ ಕೊಟ್ಟಿದ್ರಿ ಬೀದರ್ ಜಿಲ್ಲೆಯಲ್ಲಿ ಅಥವಾ ಇಡೀ ಹೈದರಾಬಾದ್ ಮುಂಬೈ ಕರ್ನಾಟಕದಲ್ಲಿ, ಅದು ಸರ್ಕಾರ ಹೊಳ್ಳಿ ತಗೊಂಡು ಎಲ್ಲರಿಗೂ ಒಂದೇ ಕಾನೂನು ಅನ್ನೋದು ರೂಪಿಸ್ಬೇಕು. ಅದಕ್ಕೆ ನಾವು ಹಂತ ಹಂತವಾಗಿ ಈ ಹೋರಾಟ ರೂಪಿಸ್ಬೇಕಂತೇಳಿ ಚರ್ಚೆ ಆಗಿದೆ. ಇಲ್ಲಿ BSP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜನತಾದಳ ಇರ್ಬೋದು, ಬೇರೆ ಬೇರೆ ಯಾರ್ಯಾರು ಇವರು ಹಿತರಕ್ಷಣೆಗಾಗಿ ಬೆಂಬಲ ಕೊಡ್ತಾರ ಅವ್ರಿಗೆಲ್ಲ ಮನವಿ ಮಾಡ್ಕೊಂಡು, ಇಲ್ಲ BSP ಅವ್ರು ಮಾಡ್ತಾರ, ಇಲ್ಲ BSI ಮಾಡ್ತಾರ ಅಂತಿಲ್ಲ. ಇದು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಜನರ ಬದುಕಿಗಾಗಿ ಭೂಮಿ ಬೇಕು, ಆ ಭೂಮಿಗಾಗಿ ನಾವು ಹೋರಾಟ ಮಾಡ್ಬೇಕಾಗ್ಯದ. ಆ ಹೋರಾಟಕ್ಕೆ ಪ್ರಗತಿಪರರು ಎಲ್ಲರೂ ಕೈ ಜೋಡಿಸಿ ಇವರು ಒಂದು ಬದುಕು ಹಸನು ಮಾಡ್ಬೇಕಂತೇಳಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಈ ಪತ್ರಿಕಾ ಮೂಲಕ, ಆ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾ ಇದ್ವಿ. ಭೂಮಿ ಬಗ್ಗೆ ನೋಟಿಸ್ ಇಶ್ಯೂ ಆಗ್ಯಾವೆ ಬೀದರ್ ಜಿಲ್ಲೆಯಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಮತ್ತು ಆಯಾ ಎಲ್ಲ ಸರ್ವ ಪಕ್ಷದ ಒಂದು ನಿಯೋಗ ಮಾನ್ಯ ಮುಖ್ಯಮಂತ್ರಿಗಳಿಗೆ 17ನೇ ತಾರೀಕಿಗೆ ಭೇಟಿ ಮಾಡುವ ಸಂಭವ ಇದೆ. ಇಲ್ಲಾಂದ್ರೆ ನಮ್ಮ ಅಳಲನ್ನು ತೋಡ್ಕೊಳಕ್ ನಾವು ಪ್ರತಿಭಟನೆ ಮಾಡೋದು ಅನಿವಾರ್ಯ ಆಗ್ತದೆ. ಅಲ್ಲಿರೋ ಡೆಪ್ಟಿ ಕಮಿಷನರ್ ಮತ್ತು ಪೊಲೀಸ್ ಅಧಿಕಾರಿಗಳು ನಾವು ಭೇಟಿ ಮಾಡ್ತೀವಿ, ತಮ್ಮ ಸಮಸ್ಯೆ ನಾವು ಮುಖ್ಯಮಂತ್ರಿ ತನ್ನ ಒಯ್ಲಕ್ಕೆ ಅವಕಾಶ ಕೊಡ್ತೀವಿ, ಏನು ಹೋರಾಟ ಬೇಡ, ನಾವು ನಿಮ್ಮನ್ನ ಗೌರವಪೂರ್ವಕವಾಗಿ ಅಲ್ಲಿ ಕೂಡಿಸಿ ಮಾತಾಡಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯಾರ್ಯಾರು ಜಮೀನ್ ಕಳ್ಕೊಂಡಿದ್ದಾರ ಅಥವಾ ಜಮೀನಿದೆ ಅಲ್ಲಿ ದಾಖಲೆ ಆಗಿಲ್ಲ ಅಥವಾ ನೋಟಿಸ್ ಇಶ್ಯೂ ಆಗ್ಯಾವ, ಇಂಥವರೆಲ್ಲ ಸೇರಿ ಇಲ್ಲಿರ್ತಕ್ಕಂಥ ಸಚಿನ್ ಗಿರಿ ಮತ್ತು ವಿಷ್ಣು ಅವರಿಗೆ ತಮ್ಮ ಏನು ಸಮಸ್ಯೆ ಅವ್ರಿಗೆ ಹೇಳ್ಕೊಂಡು ನಾಳೆ 17 ತಾರೀಕಿಗೆ ಗುಲ್ಬರ್ಗದಲ್ಲಿ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ. ಆ ನಿಯೋಗದಲ್ಲಿ, ಆ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ.
ಸಮಸ್ಯೆಗಳನ್ನ ಸುಮಾರು 30 ವರ್ಷಗಳಿಂದ ಇನ್ನೂ ಆಳಕ್ಕೆ ಹೋಗಿ ನೋಡಿ ಅಧ್ಯಯನ ಮಾಡಿ ಸದಾ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ನಮ್ಮ ಹಿರಿಯರು ರಾಜ್ಕುಮಾರ್ ಮೂಲಭಾರತಿ ಸಾಹೇಬರು ಸಹ ಈ ವಿಷಯವನ್ನು ಕುರಿತು ಅವರ ಅನಿಸಿಕೆ ಮತ್ತು ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಹೇಳಬೇಕಾಗಿ ವಿನಂತಿ.
ಗೆಳೆಯರೆ, ಈಗಾಗಲೇ ಏನು ನಮ್ಮ ನಿಂಬಾಳ್ಕರ್ ಸರ್ ಈಗಾಗಲೇ ಭೂಮಿಗೆ ಸಂಬಂಧಪಟ್ಟಾಗೆ ನಮ್ಮ ಜನರಿಗೆ ಸ್ಪೆಷಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದರೆ ಈ ಪತ್ರಿಕೆ ಅಂದರೆ ಪೇಪರ್ ಯಾವ ಥರ ಮಾಡ್ಕೋಬೇಕು ಅನ್ನೋಂಥ ನಮ್ಮ ಜನರಿಗೆ ಐಡಿಯಾನೇ ಇಲ್ಲ. ಅಂಥ ಜನರಿಗೆ ಏನದ ಅಂದ್ರೆ ಈ ಇದರಲ್ಲಿ ನಮ್ಮ ಜಿಲ್ಲೆಯ ಸಚಿವರು ಅಥವಾ ಇಲ್ಲಿನ ಅರಣ್ಯ ಅಧಿಕಾರಿಗಳು ಏನು ಎಲ್ಲ ಕಡೆ ಏನದ ಅಂತಂದರೆ ಇವ್ರಿಗೆ ಎಬ್ಸಂಥ ಕೆಲಸನೇ ಮಾಡ್ತಾ ಇದ್ದಾರೆ. ಇವತ್ತು ನಾವು ಉದಾಹರಣೆಯಾಗಿ ಹೇಳ್ಬೇಕಾಗಿದ್ರೆ ಇದಕ್ಕೆಲ್ಲ ಸಂಬಂಧಪಟ್ಟ ನಮ್ಗೇನು ಖಂಡ್ರೆ ಸಾಹೇಬರು ಇದ್ದಾರೆ, ಇನ್ಚಾರ್ಜ್ ಮಂತ್ರಿ ಅರಣ್ಯ ಸಚಿವರೇ ಇದ್ದಾರೆ. ಅವ್ರು ಗಮನಕ್ಕೆ ತಂದ್ರೂ ಕೂಡ ಅವರು ಕ್ಯಾರೆ ಅಂತ ಇಲ್ಲ. ಆದರೆ ಒಂದು ಕಡೆ ಬಡ ಜನರು ಯಾರು ಭೂಮಿಯನ್ನು ಉಳುಮೆ ಮಾಡ್ಕೊಳ್ಳೋ ಜೀವನೇ ಅದ್ರ ಮೇಲೆ ನಡೆಸ್ತಾ ಇದ್ದಾರೆ, ಅಂಥವ್ರಿಗೆ ಎಬ್ಸ್ಬಿಡ್ತಾ ಇದ್ದಾರೆ. ಆದರೆ ಶ್ರೀಮಂತ ಜನ ಅಂದ್ರೆ ಭೂಮಾಫಿಯಾಗಳು ಅಂತೀವಲ್ಲ, ಆ ಭೂಮಿ ಮಾಫಿಯಾಗಳು ಈಗಾಗಲೇ ನಮ್ಮ ನಿಂಬಾಳ್ಕರ್ ಸರ್ ಹೇಳಿದ್ರು, ಸರ್ವೆ ನಂಬರ್ ಒಂದಿದ್ರೆ ಒಂದು ಗ್ರಾಮ್ ತೋರಿಸ್ತಾರೆ. ಇವತ್ತು ಶಂಬೆಳಿದಲ್ಲಿ ಅದೇ ಏನು ಸುಮಾರು ವರ್ಷ ಹಿಡ್ಕೊಂಡು ಶಂಬೆಳಿದಲ್ಲಿ ಅದೇ ಆ ಶಂಬೆಳಿ ಸರ್ವೆ ನಂಬರ್ ಇದ್ದಿಂದು ಪಕ್ಕದ ಸರ್ವೆ ನಂಬರ್ ತೋರಿಸ್ಕೊಂಡು ಬಿಟ್ಟು ಯಾವ ಒಬ್ಬ ಭೂಮಿ ಬಲ್ಯಾಡ ಅಂತಾರಲ್ಲ, ಭೂಮಿ ಕಬ್ಬಳಿಸೋ ಭೂಮಿ ವ್ಯವಹಾರ ಮಾಡೋರು ಆ ವ್ಯಕ್ತಿ ಹೆಸರನ್ನ ಮಾಡ್ಕೊಂಡು ಬಿಟ್ರು. ಭೂಮಿ ಇವ್ರು ಉಣಿಸ್ತಾ ಇದ್ದಾರೆ, ಭೂಮಿ ಇವ್ರದ್ದಿದೆ. ಅದರಲ್ಲಿ ಅಧಿಕಾರಿಗಳು ಇವ್ರಿಗೆ ಏನು ಜಲವಂತ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಸ್ಪಂದನೆ ಮಾಡದೇ ಇರುವುದರಿಂದ ಇಂಥ ಕೇಸಸ್ಗಳು ಬಹಳಷ್ಟು ಇದ್ದಾವ. ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಏನು ಡಿ ದೇವರಾಜ್ ಅರಸ್ ಅವರು ಇದ್ದಾಗ ಆ ಭೂಮಿ ಯಾರು ಉಣಿಸ್ತಾರೋ ಅವರೇ ಭೂಮಿಯ ಒಡೆಯ ಅಂತ ಹೇಳಿ ಒಂದು ಕಾನೂನು ಅವರೇ ತಂದಿದ್ರು. ಅವರು ಸಿದ್ಧಾಂತ ಮೇಲೆ ಹೋಗಂತ ನಮ್ಮ ಸಿದ್ದರಾಮಯ್ಯ ಅವರು ಇದ್ದಾರಲ್ಲ, ಅವ್ರು ಏನು ಹಾಕಿಕೊಟ್ಟಿಲ್ಲ, ಅವ್ರ ಕಾನೂನುಗಳು ಇದ್ದಾವಲ್ಲ, ನೀವು ಯಾವುದು ಚಾಚು ತಪ್ಪಲ್ದೇ ಪಾಲಿಸಲೇಬೇಕು. ಅದನ್ನು ಬಿಟ್ಟು ಇವತ್ತ ಯಾರೋ ನಿಮ್ಮ ಮಂತ್ರಿಗಳು ಇವತ್ತು ಏನು ಅರಣ್ಯ ಸಚಿವರು ಅವರು ಒಂದು ಖುಷಿ ಪಡಿಸೋ ಸಲುವಾಗಿ ಏನೇನೋ ಏನೇನೋ ಮಾಡ್ಕೊಂಡು ಕುಂತಾಗ ಈ ಬಡ ಜನರಿಗೆ ಭಾಳ ಕಷ್ಟ ಕೊಡ್ತಾ ಇದ್ರಿ. ಹಾಗಾಗಿ ಮುಖ್ಯಮಂತ್ರಿಗಳೇ ನೀವು ಯಾವಾಗಲೂ ಏನೋ ದಲಿತ ಹಿಂದೂ ಅಲ್ಪಸಂಖ್ಯಾತರ ಬಗ್ಗೆದಾಗೆ ಮಾತಾಡೋರು ನೀವು, ಮತ್ತು ಇದು ಸಮಸ್ಯೆ ನೀವು ಕಾಣ್ತಾ ಇಲ್ಲೇನು? ಅದಕ್ಕೆ ಈ ಭಾಗದಲ್ಲಿ ಏನದ ಅಂದ್ರೆ 17ಕ್ಕೆ ಏನದ ತಮ್ಮದೇನು ಕ್ಯಾಬಿನೆಟ್ ಏನು ಮಾಡ್ತಾ ಇದ್ರಿ, ಏನು ಹೈದರಾಬಾದ್ ಕರ್ನಾಟಕ ವಿಮೋಚನೆ ಡೇ ನಿಮಿತ್ತವಾಗಿ ಅದು ನಿಮಿತ್ತವಾಗಿ ಬರ್ತಾ ಇದ್ದಾರೆ ಅವರು. ಅದು ಒಂದು ಕ್ಯಾಬಿನೆಟ್ ಕೂಡ ಏನು ನಡೆಸ್ತಾ ಇದ್ದಾರೆ. ಆದರೆ ಈ ಭಾಗದ ಸಮಸ್ಯೆಗಳನ್ನು ಇದು ಭಾಳ ನಮ್ಗೆ ಗಂಭೀರ. ಯಾಕಂತಂದರೆ ನಮ್ಗೆ ಈ ಗ್ಯಾರಂಟಿ ಅವು ಯಾವುದೋ ಸ್ಕೀಮು ಕೊಡೋದಕ್ಕಿಂತ ನಮ್ಮ ಇದ್ದಂಥ ಭೂಮಿಯನ್ನು ನೀವು ಉಳಿಸ್ಕೊಟ್ರೆ ಭಾಳ ದೊಡ್ಡ ನಿಮ್ಮದು ಭಾಳ ದೊಡ್ಡ ಕೆಲಸ ಆಗ್ತದೆ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಏನು ನಿಂಬಾಳ್ಕರ್ ಸರ್ ಅವರು, ನಮ್ಮ ಸಚಿನ್ ಗಿರಿ ಅವರು ಈ ಜಿಲ್ಲೆಯಲ್ಲಿ ಏನು ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಮುಖಾಂತರ ಏನು ಇದು ಯಾಕೆ ಒಳ್ಳೆ ದೊಡ್ಡ ಹೋರಾಟ ಇದೆ. ಆ್ಯಕ್ಚುಲಿ ಹೇಳ್ಬೇಕಾಗಿದ್ರೆ ಇದರಲ್ಲಿ ಯಾರು ಇವರು ಅವರು ಅನ್ನೋ ಪ್ರಶ್ನೆನೇ ಅಲ್ಲ, ಮುಗ್ಧ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನಮ್ಮ ನಿಂಬಾಳ್ಕರ್ ಸರ್ ಅವ್ರ ನೇತೃತ್ವದ ಇದು ಏನು ಹೋರಾಟ ನಡೀತಾ ಇದೆ, ಈ ಹೋರಾಟಕ್ಕೆ ನಾವು ದಲಿತ ಪರ ಸಂಘಟನೆಗಳು ನಾವು ಯಾವಾಗಲೂ ಏನದಂದ್ರೆ ಯಾಕೆ ಅದು ನಾವು ಮಾಡೋಂಥ ಕೆಲಸನೇ, ಯಾಕೆ ಅದರಲ್ಲಿ ನಿಜವಾಗ್ಲೂ ಏನದಂದ್ರೆ ಹಿಂದೆ ದಲಿತ ಸಂಘರ್ಷ ಸಮಿತಿ ಅದನ್ನೇ ಹೋರಾಟ ಮಾಡಿತ್ತು. ಅದು ನಮ್ಮ ಆಳುತ್ತಿರುವ ಸರ್ಕಾರಗಳು ಅದು ಯಾವುದೋ ಒಂದು ಗೊಂದಲದಿಂದ ಇವತ್ತು ನಮ್ಮ ಜನರಿಗೆ ತುಳಿಯಂಥ ಕೆಲಸನೇ ಮಾಡ್ತಾ ಇದಾವ. ಇವತ್ತೇನಪ್ಪ ಅಂದರೆ ಹಕ್ಕುಪತ್ರ ಕೊಡ್ತಾ ಇಲ್ಲ ಇವತ್ತಿನ ತನಕ.
ಎಷ್ಟೋ ನಮ್ಮ ರಹೀಮ್ ಖಾನ್ ಅವರು ಇದ್ದಾರೆ, ಅವರು ಇವತ್ತಿನ ತನಕ ತಹಸೀಲ್ ಸಭೆನೇ ಕರೆದಿಲ್ಲ. ಅವರು ಲಾಸ್ಟ್ ಎಂಡಿಂಗ್ ಸಭೆ ಕರೀಲಿಕ್ಕೆ ಹೋದ್ರೆ ಬಂಡೆಪ್ಪ ಕಾಶಂಪುರ ಬಂದ್ರೆ ರಹೀಮ್ ಖಾನ್ ಬಂದಿಲ್ಲ, ರಹೀಮ್ ಖಾನ್ ಬಂದ್ರೆ ಬಂಡೆಪ್ಪವ್ರು ಬಂದಿಲ್ಲ. ಈ ಸರ್ಕಾರದಾಗ ಅವರು ಸದಸ್ಯರಾಗಿದ್ದರು, ಸದಸ್ಯರಿಗೆಲ್ಲ ಬರ್ಲಿಕ್ಕೆ ಹೇಳ್ಬಿಟ್ಟಿಲ್ಲ, ಬಂಡೆಪ್ಪವ್ರು ಮಾತ್ರ ಅಟೆಂಡ್ ಆದರು. ರಹೀಮ್ ಖಾನೇ ಬಂದಿಲ್ಲ ಅಂದಾಗ ಅದು ಮೀಟಿಂಗ್ ಹಂಗಾಗ್ತದೆ. ಎಷ್ಟೋ ಹಕ್ಕುಪತ್ರ ಕೊಡ್ಬೇಕು, ಅದು ಕುಳ್ಳಕ್ಕೆ ರೆಡಿ ಇಲ್ಲ ಇವರು. ಯಾಕಂತಂದರೆ ಅದು ಭೂಮಿ ಉಳಿತು ಅಂತಂದ್ರೆ ಅದು ಎಲ್ಲ ಇವರೇ ಕಬ್ಬಳಿಕೆ ಹೆಸರ ಮೇಲೆ ನೇರವಾಗಿ ಒಂದೇ ದಿನದಾಗ ಅವ್ರ ಹೆಸರ ಮೇಲೆ ಪೇಪರ್ಗಳು ಆಗ್ತದಲ್ರಿ. ಇದು ನಾವು ನೋಡ್ತಾ ಇದ್ದೀವಿ. ಇದು ಉದಾಹರಣೆವಾಗಿ ಹೇಳ್ಬೇಕಾದ್ರೆ ಈಗಾಗಲೇ ನಮ್ಮ ರಿಸರ್ವ್ ಫಾರೆಸ್ಟ್ ಬಾಲ್ಕಿ ರೋಡಿಗೆ ರಿಸರ್ವ್ ಫಾರೆಸ್ಟು ಅಲ್ಲಿ ಎಂತೆಂಥ ವ್ಯಕ್ತಿಗಳು ಹಿಡ್ಕೊಂಡ್ರು ಅಂದ್ರೆ ಲ್ಯಾಂಡು ಈ ಕಡೆ ಫಾರೆಸ್ಟ್ ಇದೆ, ಈ ಕಡೆ ಫಾರೆಸ್ಟ್ ಇದೆ, ನಡು ಮಧ್ಯದಾಗ ಅವ್ರದ್ದು ಬರ್ತದಂತ ಲ್ಯಾಂಡ್. ಅಂದರೆ ನೀವು ಮಂತ್ರಿಗಳು, MLAಗಳು, DCC ಬ್ಯಾಂಕ್ದು ನೀವು ಅಧ್ಯಕ್ಷರೆಲ್ಲ ಇದ್ರೆ ನಿಮಗೆ ಭೂಮಿ ಬರ್ತದ, ನಿಮ್ಮ ಭೂಮಿಯನ್ನು ಮತ್ತೆ ಮಗಳ ಹೆಸರು ಮೇಲೆ ಕೊಟ್ಬಿಡ್ತೀರಂತ. ಭೂಮಿ ಯಾರ್ದು? ಇಲ್ಲಿ ಅರಣ್ಯ ಅಧಿಕಾರಿಗಳು ಅದು ಕೆಲಸ ಮಾಡಕ್ಕೆ ಹೋಗಲ್ಲ. ಯಾರು ಮನೆಗಳು ಕಟ್ಕೊಂಡು ಉಳ್ಕೊಂಡು ಬಿಟ್ಟರು ಎಷ್ಟೋ ತೈಲಿ. ಇವತ್ತು ಚಿಂಕೋಡ್ ಗ್ರಾಮದಲ್ಲಿ ಮನೆಗಳು ಅವ ಆಲ್ರೆಡಿ, ಮನೆಗಳೇ ತೆರವುಗೊಳಿಸ್ಲಕ್ಕೆ ಹೋಗಿದ್ರು ಅರಣ್ಯ ಅಧಿಕಾರಿಗಳು. ಅಲ್ಲಿ ಅವಾಗ ಹೋರಾಟಗಾರರೆಲ್ಲ ರೆಡಿಯಾಗಿ ನಿಂತಾಗ ಅದಕ್ಕೆ ಅಧಿಕಾರಿಗಳು ಮತ್ತೆ ಮುಂದೆ ಹೋಗ್ಲಕ್ಕಾಗಿಲ್ಲ. ಅಂದ್ರೆ ಇಂಥ ಕೆಲಸ ಯಾಕೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಮ್ಮ ಜಿಲ್ಲೆಯ ಸಚಿವರು, ನಮ್ಮ ಜಿಲ್ಲೆಯಲ್ಲೇ ನೀವು ನಮ್ಮ ಜನರಿಗೆ ನೀವು ಸರ್ಕಾರ ನಮ್ಗೆ ರಕ್ಷಣೆ ನೀಡೋದು ಬಿಟ್ಟು ನೀವೇನದಂದ್ರೆ ಅಧಿಕಾರಿಗಳು ಚೂ ಬಿಟ್ಟು ಕೆಲಸ ಮಾಡಿದಾಗ ನಮ್ಗೆ ನ್ಯಾಯ ಎಲ್ಲಿ ಸಿಗಬೇಕು? ಅದಕ್ಕೆ ದಯಮಾಡಿ ಇದು ನೀವು ಹಿಂಗೆ ಆಗ್ತದಂದ್ರೆ ಅಧಿಕಾರ ನಿಮ್ಮಲ್ಲಿ ಅದ, ನಾಳೆ ಹೋಗ್ತದೆ, ಇದನ್ನು ಶಾಶ್ವತ ಅಲ್ಲ. ದಯಮಾಡಿ ಆ ಥರ ತಾವು ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನೀವು ಎಲ್ಲ ಸರ್ವ ಜನರದು MLA ಆಗಿ ಮಂತ್ರಿಗಳಾಗಿ ಅದನ್ನು ಇಟ್ಕೊಂಡು ಕಸಿ ನೀವು ಮುಂದೆ ಸಾಗಬೇಕಷ್ಟೇ. ಅದನ್ನು ಬಿಟ್ಟು ಏನೋ ಇದೆ ಇಲ್ಲ ನಾ ಹಿಂಗೆ ಮಾಡ್ತೇವೆ ಅಂದ್ರೆ ಇದು ನಡೆಯಲ್ಲ. ಇದು ಯಾಕೆ ಸಂವಿಧಾನ ಮ್ಯಾಗ ತಾವು ಪ್ರತಿಜ್ಞೆ ಮಾಡ್ಕೊಂಡು ಕಸಿ ನೀವು ಅಧಿಕಾರ ಬಂದಿನ ಜನ ಇದ್ರು ನೀವು ಅದು ಇಟ್ಕೊಂಡು ಕಸಿ ನೀವು ಮುಂದೆ ಸಾಗಬೇಕಂತೇಳಿ ಇವತ್ತಿನ ದಿನ ನಾನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಏನು 17 ತಾರೀಕು ದಿನ ಕಾರ್ಯಕ್ರಮ ಇದೆ. ನಾವು ಕೂಡ ಏನದು ಅಂತಂದರೆ ಸರ್ ಅವರ ನಾಯಕತ್ವದಲ್ಲಿ ನಾವು ಕಲಬುರಗಿ ಹೋಗ್ಲಿಕ್ಕೆ ನಾವು ಕೂಡ ಏನದು ಅಂದ್ರೆ ನಮ್ಮ ಜಿಲ್ಲೆಯ ಎಲ್ಲ ಈ ಭೂಮಿಯನ್ನು ಯಾರು ಫಾರೆಸ್ಟ್ ಅಧಿಕಾರಿಗಳು ಏನು ಬಾರ್ ಬಾರ್ ಏನು ಟಾರ್ಚರ್ ಕೊಡ್ತಾ ಇದ್ದಾರೆ, ಮತ್ತು ಯಾರಿಗೆ ಎಲ್ಲ ಪತ್ರಿಕೆ ಇದ್ರೂ ಕೂಡ ಪಾಣಿ ಪತ್ರಿಕೆ ಇದ್ರೂ ಕೂಡ ಏನದ ಅಂತಂದರೆ ಅರಣ್ಯ ಅಧಿಕಾರಿಗಳು ಅದಕ್ಕೆ ಪತ್ರಿಕೆ ನೋಡ್ತಾ ಇಲ್ಲ. ಹೋಗಿ ಇವತ್ತು ಏನಾದ್ರು ಗಿಡಗಳು ಅದು ಇಲ್ಲೆಲ್ಲ ಹಚ್ಚಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅದು ಖಂಡಿಸ್ತೀವಿ. ಮತ್ತು ಈ ಹೋರಾಟಕ್ಕೆ ನಾವೆಲ್ಲ ಸೇರ್ತೀವಿ. ಅದಕ್ಕೆಲ್ಲ ನಮ್ಮ ಈ ಏನು ಸಮಸ್ಯೆಗಳು ಇದರಲ್ಲಿ ಯಾರ್ಯಾರು ಇನ್ನೂ ಹೆಚ್ಚಿನ ಜನ ಯಾರಿಗೆ ಇಂಥ ಸಮಸ್ಯೆಗಳು ತಾವು ಅನುಭವಿಸ್ತಾ ಇದ್ರಿ ಕೂಡಲೇ ಏನಂದರೆ ಈಗಾಗಲೇ ನಮ್ಮ ಸಚಿನ್ ಗಿರಿ ಅವರು ಮತ್ತು ನಮ್ಮ ನಿಂಬಾಳ್ಕರ್ ಸರ್ ಅವರಿಗೆ ಇವತ್ತು ಅವರಾದು ಬಸವ ಕಲ್ಯಾಣದಲ್ಲೆಲ್ಲ ಭಾಳಷ್ಟು ಸಮಸ್ಯೆ ಅದ. ಹಂಗಾಗಿ ಇನ್ನೂ ಭಾಳಷ್ಟು ಜನ ಸರ್ ತಾವು ರೆಡಿ ಆದಾಗ ಭಾಳಷ್ಟು ಜನ ಗುಲ್ಬರ್ಗ ಕೂಡ ಬರ್ತಾರೆ. ನೀವು ಯಾವುದು ಹೋರಾಟ ಮಾಡಿರಿ, ನೀವು ಬೀದರ್ಲಿಂದ ಫಸ್ಟ್ ಹೋರಾಟ ನೀವು ಈ ಹಮ್ಮಿಕೊಳ್ರಿ, ನಾವೆಲ್ಲ ಎಷ್ಟು ಜನ ಎಲ್ಲ ಸೇರಿಸ್ಬೇಕು ನಾವೆಲ್ಲ ರೆಡಿ ಇರ್ತೀವಿ ಅಂತ ಹೇಳಿ ನಾವು ಇವತ್ತಿನ ದಿನ ತಮ್ಮ ಮುಖಾಂತರ ಎಲ್ಲ ನಮ್ಮ ಇಲ್ಲಿಂದ ನೊಂದ ಜನರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್.
ಈ ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಬೆನ್ನೆಲುಬಾಗಿ ನಿರ್ತಕ್ಕಂಥ ಗುರುಗಳಾದಂಥ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ಕೂಡ ತಾವು ಕರೆದಿದ್ದಕ್ಕೆ ಬಂದಿದ್ದಕ್ಕೆ ತಮಗೂ ಕೂಡ ಧನ್ಯವಾದ ಹೇಳ್ತೀನಿ. ಈ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ SC STಗಳು 40-50 ವರ್ಷಗಳಿಂದ ಭೂಮಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಉಳುಮೆಗೆ ಇವರು ಸರ್ಕಾರದವರು ಇಲ್ಲಿ ತನಕ ಯಾವುದೇ ಕೂಡ ಫಾರಂ ನಂಬರ್ 6, 6, 17, 18 ಆಗಲಿ, ಹಕ್ಕುಪತ್ರ ಆಗಲಿ, ಯಾವುದೇ ಕೂಡ ಇವರು ಹಕ್ಕೊತ್ತಾಯ ಕೇಳಿದ್ರು ಕೂಡ ಸರ್ಕಾರ ಇದಕ್ಕೆ ಗಮನ ಹರಿಸಲ್ದೇನೆ ಗಾಳಿಗೆ ತೂರ್ತಾ ಇದೆ. BJP ಬಂದವರು ನಾವು ಮಾಡ್ತೀವಿ ಅಂತ ಹೇಳ್ತಾರ, ಕಾಂಗ್ರೆಸ್ ಬಂದವರು ನಾವು ಮಾಡ್ತೀವಿ ಅಂತ ಹೇಳ್ತಾರ, ದಳದವ್ರು ಬಂದವರು ನಾವು ಮಾಡ್ತೀವಿ ಅಂತ ಹೇಳ್ತಾರ. ಹೇಳಿ ಇವರು SC STಗಳದ್ದು ಏನಪ್ಪಾ ಅಂದ್ರೆ ಓಟ್ ತಗೊಳ್ಳತ್ತಾರ ಮಾತ್ರ ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ಈ ದೇಶದಲ್ಲಿ ಏನಿದೆ ಭೂಮಿ ಉಳುವನೇ ಒಡೆಯ ಅಂತಂತ ಹೇಳಿ ಸುಮಾರು 40-50 ವರ್ಷಗಳಿಂದ ನಮ್ಮ ಅಣ್ಣ ತಮ್ಮರು ಭೂಮಿ ಉಳಿಲತ್ತರು ಕೂಡ ಇವ್ರೇನಪ್ಪಾ ಅಂದ್ರೆ ಇವ್ರಿಗೆ ಇನ್ನೂ ಹಕ್ಕುಪತ್ರ ಕೊಡ್ತಾ ಇಲ್ಲ. ಅದರಾಗ ಸ್ಪೆಷಲ್ ಆಗಿ ಈ ಒಂದು ಸರ್ಕಾರದಲ್ಲಿ ನಮ್ಮ ಜಿಲ್ಲೆಯ ನಮ್ಮ ಉಸ್ತುವಾರಿಗಳಾದ ಬೀದರ್ ಜಿಲ್ಲೆಯವರೇ ಈಶ್ವರ್ ಖಂಡ್ರೆ ಅವರು ಇದಾರ. ಅವರು ಗಮನಕ್ಕೆ ನಾವು ತರೋದೇನಪ್ಪಾ ಅಂತಂತಂದ್ರ, ಮುಂದಿನ ಏನಿದು 17ನೇ ತಾರೀಕಿಗೆ ಕ್ಯಾಬಿನೆಟ್ ಬರ್ತಾ ಇದೆ ಗುಲ್ಬರ್ಗದಲ್ಲಿ. ಆ ಕ್ಯಾಬಿನೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಪೂರ ಕ್ಯಾಬಿನೆಟ್ ಬರ್ತಾ ಇದೆ. ನಾವು ಬೀದರ್ ಜಿಲ್ಲೆಯಿಂದ ಸುಮಾರು ಸಾಕಷ್ಟು ಜನ ರೈತರು ಯಾರ್ಯಾರು ನೊಂದಿದ್ರಿ, ಎಲ್ಲಾ ತಾಲೂಕು 6 ತಾಲೂಕುಗಳು ಬರ್ತಾವ. 6 ತಾಲೂಕದಲ್ಲಿರ್ತಕ್ಕಂಥ ಯಾರ್ಯಾರು ನೊಂದವರು, ನಿಮ್ಗೆ ಯಾರಿಗೇನೋ ಅದು ಅಧಿಕಾರ ಸಿಕ್ಕಿಲ್ಲ ಅಂಥವ್ರೆಲ್ಲ ಸರ್ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ನಮ್ಮ ಜೊತೆಲಿದ್ದಾರ. ಅವ್ರ ಜೊತೆಗೆ ನಾವು ಒಗ್ಗೂಡಿ ಇಡೀ ಜಿಲ್ಲಾದ್ಯಂತ ಸುಮಾರು ನಾವು ಒಂದ್ 200-300 ಸಾವಿರ ಜನ ಮಹಿಳೆಯರು, ಮಕ್ಕಳು, ತಾಯಂದಿರು, ಅಣ್ಣ ತಮ್ಮರು ಎಲ್ಲರೂ ನಾವಿಲ್ಲಿಂದ ಹೋಗಿ ಆ ಒಂದು ಸಭೆಗೆ ಕುಂತಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಂಬರಿ. ಒಂದ್ ವೇಳೆ ಅವ್ರು ನಮಗಲ್ಲಿ ಸ್ಪಂದನೆ ಕೊಟ್ಟರು, ನಮ್ಮ ಬೇಡಿಕೆಗಳು ಏನೇನವ ಈಡೇರಿಸ್ತೀನಿ, ನಿಮಗೆಲ್ಲ ಜಮೀನು ಕೊಡ್ತೀನಿ, ಹಕ್ಕುಪತ್ರ ಕೊಡ್ಲಕ್ಕಸ್ತೀನಿ ಅಂತಂದ್ರ ಅದಕ್ಕೆ ನಾವು ಸಹಮತಾಗಿ ನಾವು ಬರೋಣ. ಇಲ್ಲ ಅಂತಂದ್ರ ಸರ್ ನೇತೃತ್ವದಾಗ ಮುಂದಿನ ದಿನಗಳದಾಗ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಈ ಒಂದು ಬೆಂಬಲಕ್ಕ ಬೀದರ್ ಜಿಲ್ಲೆ ವತಿಯಿಂದ ನಾನು ಬಹುಜನ್ ಸಮಾಜ ಜಿಲ್ಲಾ ಉಪಾಧ್ಯಕ್ಷ ಶಕ್ತಿಕಾಂತ್ ವಾವಿದೊಡ್ಡ ಹೇಳತ್ತೇನಂದ್ರ, ನಾವು ಈ ಕಾರ್ಯ ಎಲ್ಲಿವರೆಗೂ ನಿಲ್ಲಲ್ಲ, ಇದು ಎಲ್ಲಿವರೆಗೂ ನಾವು ಜಯ ಗಳಿಸಲ್ಲ ಅಲ್ಲಿವರೆಗೂ ನಿರಂತರ ಈ ಜಿಲ್ಲೆಯ ಜನತೆ, ರಾಜ್ಯ ಜನತೆ ನಾವು ಬಹುಜನ್ ಸಮಾಜ ಪಾರ್ಟಿ ನಿಮ್ಮ ಜೊತೆಲಿದೆ, ಯಾವಾಗಲೂ ರೈತರ ಜೊತೆ ನಮ್ಮ ಪಕ್ಷ ಇದೆ ಅಂತ ಹೇಳ್ತಾ ಒಂದೊಂದು ಎರಡು ಮಾತು. ಜೈ.
तो सरकार की जो नियम है, स्टैंड है, जहाँ पर कल्टीवेशन कर रहे गवर्नमेंट लैंड में, वही लोगों को सी फॉर्म देने का और उसको पोजीशन सर्टिफिकेट देने का एक नियम है। लेकिन पूरे कर्नाटक में, हैदराबाद कर्नाटका, मुंबई कर्नाटका छोड़ के खाली साउथ कर्नाटका, जैसा कि मंड्या, मैसूर, हासन, मंगलूर, जो काफ़ी प्लांटर है, उनको लीज भी बढ़ाया और ग्रांट भी करे। जबकि पूरे जो हैदराबाद कर्नाटका एरिया है और मुंबई कर्नाटका एरिया है, ये लोगों को सी फॉर्म तक नहीं दिए और सी फॉर्म दिए तो उनको मोटेशन नहीं करे, मोटेशन करे तो पोजीशन नहीं दिए और ROR, right of record में एंट्री करने के बाद भी फिर हाल हाल में बसव कल्याण या कई तालुका में वेकेट करने के लिए नोटिस दिए गए फॉरेस्ट डिपार्टमेंट से। हम अपील करते हैं गवर्नमेंट से, आपका स्टैंड डबल स्टैंडर्ड नहीं रहना कि मुंबई कर्नाटक को और हैदराबाद कर्नाटक को एक स्टैंड और साउथ कर्नाटक को एक स्टैंड बोलकर नहीं करना। जो कानून है एक ही रहता, सबके लिए एक ही है। और जो फॉरेस्ट लैंड में आज तक जो 40 साल से जो किसान खेती करते आ रहे, उनका राइट है। जो देवराज अरस अभी अभी बोल दिए, बोले हमारे राजकुमार साहब, जो कल्टीवेशन कर रहे वही वही ओनर बोलकर जो डिक्लेयर करे 20-25 साल पहले, पूरे कॉन्स्टिट्यूशन में ये है, डायरेक्टिव प्रिंसिपल ऑफ स्टेट में इकोनॉमिकल ग्रोथ के लिए गवर्नमेंट या तो उनको बिजनेस के लिए लोन देना, नहीं तो नौकरी देना, ये दोनों नहीं हुआ तो उसको जमीन देना। तो यहाँ लोग अपने आप जंगल साफ करके या जो अनयूज्ड यूजलेस लैंड है उसको एक लेवल करके उसको कल्टीवेशन करने के लिए तैयारी करें और गवर्नमेंट खुद देना चाहिए, गवर्नमेंट खुद देना चाहिए, नहीं दिए। इसमें क्या करें, बीदर में खास करके औराद में 3,500 लोगों को नोटिस जारी करें कि ये फॉरेस्ट लैंड है, आप वेकेंट करो। जबकि 7 साल से ज्यादा जो है कल्टीवेशन कर रहे हैं उसको देना बोलकर है। यहाँ के जो मिनिस्टर है, फॉरेस्ट मिनिस्टर रेस्पेक्टेड ईश्वर खंडरे जी से हम अपील कर रहे हैं कि आप इस डिस्ट्रिक्ट का इंचार्ज मिनिस्टर भी है और फॉरेस्ट मिनिस्टर भी आपके हाथ में है।
आप चाहे तो इस भाग का नहीं, पूरे प्रदेश के लोगों को जस्टिस कर सकते हैं। कानून तोड़ के नहीं, कानून के हिसाब से उनको साथ देना चाहिए। अब खाली वोट के वास्ते अगर आप आपको ये करेंगे, वो करेंगे, वो कर खाली आश्वासन करेंगे तो नहीं चलता। आज आपके ऊपर बहुत बड़ा जिम्मेदारी है। आपको वोट दिए बीदर के लोग और पूरे प्रदेश के लोग कांग्रेस को वोट दिए। आप लोग जो लोगों का समस्या है, जो 20-25 साल नहीं 50 साल से जो कल्टीवेट कर रहे, उनको जो नोटिस इश्यू करे वो तुरंत फॉरेन आप विड्रा करें। और नेक्स्ट जो होने वाले 17 तारीख को स्पेशल कैबिनेट मीटिंग होने जा रहे गुलबर्गा में, आप इस किसानों के रिप्रेजेंटेटिव होके खुद आप सो मोटो में कैबिनेट में एक इश्यू लेके इसको अप्रूवल दिए तो ये जो इकोनॉमिक ग्रोथ है, जो इकोनॉमिकल एक्टिविटीज नहीं है मुंबई कर्नाटक में, हैदराबाद कर्नाटक में, ये लोग काम के वास्ते लाइफ लीड करने के लिए हैदराबाद माइग्रेट हो रहे और मुंबई माइग्रेट हो रहे। ये परमानेंटली बंद होना बोले तो जो 17 तारीख को जो होने जा रहे कैबिनेट मीटिंग, उस कैबिनेट मीटिंग को एक ठोस कदम उठा के जो बेनिफिशियरी है लोग जो 30-40 साल से जो कल्टीवेशन कर रहे उनके नाम से हक पत्र देना बोलकर हम अपील कर रहे हैं। इसके लिए हम ये पूरे मुंबई कर्नाटका और हैदराबाद कर्नाटक के किसान लोग जो जिसको राइट मिलना चाहिए उसके तहत सपोर्ट करने के लिए भारतीय बौद्ध महासभा और अन्य भारतीय बहुजन समाज पार्टी, दलित पर संगठनें, रैत पर संगठनें, सभी लोगों के जॉइंट फोरम से हम 17 तारीख को माननीय मुख्यमंत्री से अपील करेंगे कि आप इसको जल्द से जल्द जो 17 तारीख का जो मीटिंग होने जा रही है उसमें उस कैबिनेट मीटिंग में ये अप्रूवल करें। हम उम्मीद करते हैं ये अप्रूवल होना चाहिए। अगर नहीं हो रहा है तो ये पूरे राज्य भर में, प्रदेश भर में एक जन आंदोलन रूप में एक बड़ा शक्ति होके आपको सवाल खड़े करेंगे। हम अपील कर रहे हैं सरकार से कि आप किसानों के फेवर है, दलितों के फेवर है, ओबीसी के फेवर है, गरीब लोगों के फेवर है बोलकर जो भाषण करते, अभी आपको वक्त है वो ये किसके फेवर है साबित करने के लिए। हालांकि गुलबर्ग बीदर में जो फॉरेस्ट मिनिस्टर है ईश्वर खंडरे जी, उसके भाई अमर खंडरे जी के नाम से जब 27 एकड़ हो सकते हैं फॉरेस्ट लैंड, तो ये गरीब लोगों के नाम से क्यों नहीं होता? तो हम अपील कर रहे हैं कि सबके लिए एक ही कानून, जो जिसको बेनिफिट मिलना चाहिए गरीब को, उस बेनिफिट के लिए आप भी हाथ जोड़े। और पूरे बीदर के तमाम जो लोग लैंड के लिए जो लड़ाई कर रहे, जो जिसको हक मिलना चाहिए, आज वो सभी लोगों को अपील कर रहे, 17 तारीख के दिन मुख्यमंत्री को मिलने जाएंगे और हमारा बात रखेंगे। हम आशा करते हैं कि मुख्यमंत्री जी हमारा बात सुने और जस्टिस करें। अगर नहीं होता है तो उसके आगे का कोर्स ऑफ एक्शन पूरे ज्वाइंट फोरम करके पॉलिटिकल, नॉन पॉलिटिकल सभी लोगों को लेके, ये जब तक जस्टिस नहीं मिलता, जब तक हमको न्याय नहीं मिलते, तब तक हम इसको लड़ेंगे बोलकर हम ये भारतीय बौद्ध महासभा बैनर के नेतृत्व में सभी लोगों को एक साथ करके फार्मर के, किसानों के हक में हम लड़ना चाहते हैं।